ಬಿಜೆಪಿಗೆ ಮಾಜಿ ಐಪಿಎಸ್ ಅಣ್ಣಾಮಲೈ ಬಿಗ್ ಶಾಕ್ ಒಂದನ್ನ ನೀಡಿದ್ದಾರೆ. ಚುನಾವಣಾ ಹೊಸ್ತಿಲಿನಲ್ಲೇ ಬಿಜೆಪಿಗೆ ದೊಡ್ಡ ಆಘಾತ ಕೂಡ ಎದುರಾಗಿದೆ. ಚುನಾವಣಾ ಉಸ್ತುವಾರಿಗೆ ಅಣ್ಣಾಮಲೈ ಗುಡ್ ಬೈ ಹೇಳಿದ್ದಾರೆ. ಆರು ಕ್ಷೇತ್ರಗಳಿಗೆ ಉಸ್ತುವಾರಿಯಾಗಿದ್ದಂತಹ ಅಣ್ಣಾಮಲೈ singanallur, madurai ದಕ್ಷಿಣ, virugambakkam ಹಾಗೆ karaikudi, srivaikundam, padmanabhapuramಗೆ ಉಸ್ತುವಾರಿ ನೇಮಕವಾಗಿ ಕೇವಲ ಎರಡೇ ಕೇವಲ ಕೆಲವೇ ದಿನಗಳಲ್ಲಿ ಹಿಂದಕ್ಕೆ ಕೂಡ ತೆಗೆದುಕೊಳ್ಳಲಾಗಿರುವಂಥದ್ದು. ಇನ್ನು ತಂದೆಯ ಅನಾರೋಗ್ಯದ ಕಾರಣವನ್ನ ನೀಡಿದ್ದಾರೆ. ಅಚ್ಚರಿಯ ನಿರ್ಧಾರವನ್ನ ಕೂಡ ತೆಗೆದುಕೊಂಡಿದ್ದಾರೆ. ಇನ್ನು ರಾಜ್ಯ ನಾಯಕರ ವಿರುದ್ಧ ಅಣ್ಣಾಮಲೈ ಮುನಿಸನ್ನ ಕೂಡ ತೋರಿಸ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಹಾಗೆ ಆರು ಕ್ಷೇತ್ರಗಳ ಜವಾಬ್ದಾರಿಯನ್ನ ನೀಡಿದ್ದಕ್ಕೆ ಮುನಿಸನ್ನ ಕೂಡ ತೋರಿದ್ದಾರೆ. ಈ ಹಿಂದೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದಂತಹ ಅಣ್ಣಾಮಲೈ ಅವರು aiadmk ಜೊತೆ ಮೈತ್ರಿಯನ್ನ ಕೂಡ ಮಾಡಿಕೊಂಡಿದ್ರು. ಅಣ್ಣಾಮಲೈ ಈ ರೀತಿ ಮೈತ್ರಿಯಿಂದ ಸೈಡ್ಲೈನ್ ಆದ್ರ ಎನ್ನುವಂತಹ ಪ್ರಶ್ನೆ ಕೂಡ ಉದ್ಭವವಾಗಿದೆ. ಆದರೆ ಇದೀಗ ಅದೇ ಪಕ್ಷಗಳ ಜೊತೆ ಬಿಜೆಪಿ ಮೈತ್ರಿಯನ್ನ ಮಾಡ್ಕೊಳ್ತಾ ಇದೆ. ಹೀಗೆ ಕಾರಣಕ್ಕಾಗಿ ಅಣ್ಣಾಮಲೈಗೆ ಆರು ಕ್ಷೇತ್ರಗಳ ಉಸ್ತುವಾರಿಯನ್ನ ಕೂಡ ನೀಡಲಾಗ್ತಾ ಇದೆಯಾ ಅಥವಾ ಇಲ್ವಾ ಎನ್ನುವಂತಹ ಕೌತುಕ ಎದುರಾಗಿದೆ.